Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಎಂಬತ್ತೈದನೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಂಬತ್ತೈದನೇ ಎಪಿಸೋಡು ತುಂಬ ಸೂಪರ್ ಡೂಪರ್ ಆಗಿತ್ತು. ಕೆಲವೊಂದು ವಿಷಯಗಳು ನಮಗೆ ಗೊತ್ತಾಯಿತು. ಈ ಎಪಿಸೋಡ್ ನೋಡೋತ್ತಿಗೆ ಫಸ್ಟು ನಾನು ಒಂದು ವಿಷಯ ಹೇಳ್ಬಿಡ್ತೀನಿ. ಮೋಕ್ಷಿತಾ, ನೀನು ದಾರಿ ತಪ್ತಾ ಇದೀಯಾ, ನಿನ್ನ ಗೇಮನ್ನ ಉಗ್ರಂ ಮಂಜು ಗೌತಮಿ ಹಾಳು ಮಾಡ್ತಾ ಇದ್ದಾರೆ. ನೀನು ಏನು ಇಲ್ಲಿವರೆಗೆ ಬಿಗ್ ಬಾಸಲ್ಲಿ ಉಳ್ಕೊಂಡಿದೀಯಾ, ಅದಕ್ಕೆ ಕಾರಣ ಏನು ಗೊತ್ತಾ? ಅವರಿಂದ ನೀನು ದೂರ ಇದ್ದಿದ್ದಕ್ಕೆ ಜನ ನಿನ್ನನ್ನು ಇಷ್ಟಪಟ್ಟು ಓಟ್ ಹಾಕಿದ್ದಾರೆ. ಮತ್ತೆ ನೀನು ಉಗ್ರಂ ಮಂಜು ಮತ್ತು ಗೌತಮಿಯ ಮಾತನ್ನು ಕೇಳಿದ್ದೇ ಆದರೆ ಮೋಕ್ಷಿತಾ, ನಿಜವಾಗ್ಲೂ ಕೂಡ ನಿನ್ನ ಗೇಮು ಕೂಡ ಸ್ಪಾಯಿಲ್ ಆಗುತ್ತೆ, ನೀನು ಫೈನಲ್ಲಿಗೆ ಹೋಗೋದು ಕೂಡ ತಪ್ಪಿಸ್ಕೊಂತೀಯ ಅಂತ ಹೇಳ್ತೀನಿ. ನನಗೆ ತುಂಬ ಬೇಜಾರಾಯಿತು, ಯಾಕೆಂದರೆ ನಿನ್ನ ಮೇಲೆ ಇಟ್ಟಂಥ ಎಕ್ಸ್ಪೆಕ್ಟೇಷನ್ನು ಕಮ್ಮಿ ಆಯಿತು ಮೋಕ್ಷಿತ. ಯಾಕೆಂದರೆ ದಯವಿಟ್ಟು ನನಗೆ ಗೊತ್ತು you are strong enough, ನೀನು ಕೇಳಲ್ಲ ಅವ್ರ ಮಾತು, ಅವ್ರು ಏನೇ ಹೇಳಿದರೂ ಕೂಡ ನಿನಗೆ ಅಂತ ಒಂದು ಥಾಟ್ಸ್ ಇದೆ, ನಿನಗೆ ಅಂತ ಒಂದು ಬುದ್ಧಿವಂತಿಕೆ ಇದೆ, ನೀನು ಅವ್ರ ಜೊತೇಲಿದ್ದರೂ ಕೂಡ ಅವ್ರ ಮಾತನ್ನು ಕೇಳಲ್ಲ ಅಂತ. ಬಟ್ ನಾನು ಒಂದೇ ವಿಷಯ ಹೇಳೋದು, ತ್ರಿವಿಕ್ರಮ್ ಅವ್ರ ಬಗ್ಗೆ ಉಗ್ರಂ ಮಂಜು ಹೇಳೋದನ್ನೆಲ್ಲ ದಯವಿಟ್ಟು ನಂಬಬೇಡ. ರಜತ್ತರ್ ಕಿವಿಲಿ ತ್ರಿವಿಕ್ರಮ್ ಹೇಳಿದ್ದು ಉಗ್ರಂ ಮಂಜುಗೆ ಹೆಂಗೆ ಗೊತ್ತಾಯಿತು? ಜಸ್ಟ್ ಲಾಜಿಕ್ ಯೋಚನೆ ಮಾಡು. ಇದ್ರ ಬಗ್ಗೆ ಖಂಡಿತವಾಗೂ ವಿಡಿಯೋ ಮಾಡ್ತೀನಿ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡು ಏನಪ್ಪ ಅಂತಂದರೆ, ಆಯಿತಾ, ಫ್ರ್ಯಾಂಕ್ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗಿದ್ದಂತಹ ನಮ್ಮ ತ್ರಿವಿಕ್ರಮ್ ಅವರು ಬಂದರು. ಬಂದ್ಬಿಟ್ಟು ನಮ್ಮ ಸುದೀಪ್ ಸರ್ ಅವ್ರು ಬೇರೆ ಒಂದು ಟಾಸ್ಕ್ ಬೇರೆ ಕೊಟ್ಟಿದ್ರ. ಏನಪ್ಪ ಅದು ಟಾಸ್ಕು ಅಂತಂದರೆ, ತ್ರಿವಿಕ್ರಮ್ ಅವ್ರೇನು ಎಲಿಮಿನೇಷನ್ ಆಗಿಲ್ಲ, ಬರ್ತಾರೆ ಮನೆ ಒಳಗಡೆ, ಯಾರು ಮಾತಾಡಬಾರ್ದು, ಸೈಲೆಂಟ್ ಆಗಿರಬೇಕು ಅಂತ. ಓಕೆ, ಅದನ್ನೇ ಎಲ್ಲರೂ ಪಾಲಿಸ್ತಾ ಇದ್ರು. ನಮ್ಮ ತ್ರಿವಿಕ್ರಮ್ ಅವ್ರು ಬಂದರು. ತ್ರಿವಿಕ್ರಮ್ ಅವ್ರು ಬಂದ ತಕ್ಷಣನೇ ಫಸ್ಟು ಆಯಿತಾ ಅಡ್ಡ ಬಂದಿದ್ದು ಯಾರು ಅಂತಂದರೆ ಮೋಕ್ಷಿತ. ಅವ್ರು ನೋಡಬೇಕು ಅಂತಲೇ ಬಂದರು ಮೋಕ್ಷಿತ, ನನಗೆ ಗೊತ್ತಾಯ್ತದು. ಓಕೆ, ಮೋಕ್ಷಿ ಮೋಕ್ಷಿ ಅಂತ ಅದು ತುಂಬ ಕ್ಯೂಟಾಗಿ ತ್ರಿವಿಕ್ರಮ್ ಅವರು ಕರೆದ್ರು, ಮಾತಾಡಲಿಲ್ಲ. ಅವಳಿಗೆ ಒಳಗಡೆ ಒಂದು ಹ್ಯಾಪಿನೆಸ್ಸು ಮೋಕ್ಷಿತನಿಗೆ, ಖಂಡಿತವಾಗೂ ಹ್ಯಾಪಿ ಆದರು ಮೋಕ್ಷಿತ. ಆಮೇಲೆ ಹೋಗಿ ಹೇಳ್ತಾರೆ ಅಲ್ಲಿ ಹೊರಗಡೆ ಐಶೋರ್ ಹತ್ರ, ನನಗೆ ಮೋಕ್ಷಿ ಮೋಕ್ಷಿ ಅಂತ ಕರೆದ್ರು ಅಂತ ಹೇಳ್ತಾರೆ. ಆಮೇಲೆ ಅದಾದ ನಂತರ ಎಲ್ಲರ ಹತ್ರನೂ ಬರ್ತಾರೆ ಒಂದು ರೌಂಡು. ಭವ್ಯಗೌಡ, ಉಗ್ರಂ ಮಂಜು, ಗೌತಮಿ, ಹನುಮಂತು, ಧನ್ರಾಜು, ಚೈತ್ರಕ ಎಲ್ಲರ ಹತ್ರನೂ ಒಂದು ರೌಂಡ್ ಬರ್ತಾರೆ. ಮತ್ತೆ ಅಡುಗೆ ಮನೆಯಲ್ಲಿ ಮೋಕ್ಷಿ ಮತ್ತು ಭವ್ಯಗೌಡ ಇರ್ತಾರೆ, ಅಲ್ಲಿಗೂ ಕೂಡ ಬರ್ತಾರೆ. ಮೋಕ್ಷಿ, ನಾನು ನೀವು ನಿನ್ನ ಫ್ಯಾನ್ ಅಂತ ಬೇರೆ ಹೇಳಿದ್ದೀನಿ, ಓಯ್ ನಿನ್ನ ಫ್ಯಾನ್ ಅಂತ ಹೇಳಿಲ್ವಾ ನಾನು ಅಂತ ಹೇಳ್ತಾರೆ. ಅವಳಿಗೆ ಫುಲ್ಲು ಅಂದರೆ ಒಂದು ಶೈ ಫೀಲ್ ಆಗುತ್ತೆ ಮೋಕ್ಷಿತನಿಗೆ, ಫುಲ್ಲು ಫೀಲ್ ಆಗಿ ನಗ್ತಾ ಹೋಗ್ತಾರೆ. ಆಮೇಲೆ ಭವ್ಯಗೌಡನಿಗೂ ಆಯಿತಾ ಮಾತಾಡಿಸ್ತಾರೆ, ಮಗ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆಮೇಲೆ ಅಷ್ಟೊತ್ತಿಗೆ ನಮ್ಮ ಬಿಗ್ ಬಾಸ್ ಅವರು ನಿಮಗೆ ಕ ಸುದೀಪ್ ಸರ್ ಅವ್ರು ಕೊಟ್ಟಿದ್ದ ಟಾಸ್ಕ್ ಇಲ್ಲಿಗೆ ಮುಕ್ತಾಯವಾಗಿದೆ ಅಂತಾರೆ. ಆಮೇಲೆ ಎಲ್ಲ ಕೂಡ ಬಂದು ಹಗ್ ಮಾಡಿ, ಇನ್ಕ್ಲೂಡಿಂಗ್ ಮೋಕ್ಷಿತ ಕೂಡ ಹಗ್ ಮಾಡಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಓಕೆ, ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಬಂದಿದ್ದಕ್ಕೆ ಖುಷಿ ಪಟ್ಟವರು ಯಾರ್ಯಾರಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಖುಷಿ ಪಟ್ಟವರು ಮೋಕ್ಷಿತ ಖುಷಿ ಪಟ್ಟರು, ಅದೇ ರೀತಿ ರಜತ್ ಖುಷಿ ಪಟ್ಟರು, ಭವ್ಯಗೌಡ ಖುಷಿ ಪಟ್ಟರು. ನೀನು ಉಳಿದವರೆಲ್ಲ ಯಾರೂ ಕೂಡ ಹಂಗೆ ಖುಷಿ ಪಟ್ಟಂಗೆ ಕಾಣಿಸ್ಲಿಲ್ಲ. ಮೇಲ್ಗಡೆ ಖುಷಿ ಪಡ್ತಾರ ಕಂಡ್ರೂ ಕೂಡ ಯಾರಿಗೂ ಇಷ್ಟ ಇರಲಿಲ್ಲ. ಅದರಲ್ಲೂ ಏನು ಉಗ್ರಂ ಮಂಜು ಅವರು ಓವರ್ ಆ್ಯಕ್ಟು ಓವರಾಗಿ ತಪ್ಕೊಂಡು ಎತ್ಕೊಂಡೆಲ್ಲ ಮಾಡಿದ್ರಲ್ಲ ತ್ರಿವಿಕ್ರಮ್ ಅವ್ರನ್ನ, ಫೇಕ್ ಫೇಕ್ ಫೇಕ್. ಅದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ನಾನು ಖಂಡಿತವಾಗೂ ವಿಡಿಯೋ ಮಾಡ್ತೀನಿ. ತುಂಬ ತುಂಬ ಫೇಕ್ ಅನ್ನೋದು ಗೊತ್ತಾಯಿತು ಉಗ್ರಂ ಮಂಜು ಅವರಿಗೆ ಮತ್ತು ಗೌತಮಿಯವರಿಗೆ. ನಮ್ಮ ತ್ರಿವಿಕ್ರಮ್ ಅವರು ಬಂದಿದ್ದು ಎಳ್ಳಷ್ಟು ಇಷ್ಟ ಆಗಿಲ್ಲ. ಅವ್ರು ಬಂದಿದ್ದನ್ನು ಅವ್ರ ಕೈಲಿ ಡೈಜೆಸ್ಟು ಮಾಡ್ಕೊಳಕ್ಕಾಗಿಲ್ಲ. ಮೇಲ್ನೋಟಕ್ಕೆ ಆಯಿತಾ ಅವ್ರ ಜೊತೆ ಇರೋ ಥರ ಮಾಡ್ತಾಯಿದ್ದಾರೆ, ನಗ್ತಾ ಥರ ಮಾಡ್ತಾಯಿದ್ದಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಆಮೇಲೆ ಬರ್ತೀನಿ ಆಯಿತಾ. ಅದಾದ ನಂತರ ಬೆಳಿಗ್ಗೆ ಆಯಿತಾ ಒಂದು ಸಾಂಗ್ ಹಾಕ್ತಾರೆ. ಏನು ಸಾಂಗ್ ಅಂತಂದರೆ ತಗಲಾಕೊಂಡೆ ತಗಲಾಕೊಂಡೆ ಆಯಿತಾ ಅನ್ನೋ ಒಂದು ಸಾಂಗ್ ಹಾಕ್ತಾರೆ. ಈ ಕಡೆ ಸ್ವಿಮ್ಮಿಂಗ್ ಪೂಲ್ ಕಟ್ಟೆ ಮೇಲೆ ಮೋಕ್ಷಿತ ಕೂತಿರ್ತಾರೆ, ಆ ಕಡೆ ಚೇರಲ್ಲಿ ತ್ರಿವಿಕ್ರಮ್ ಅವ್ರು ಕೂತಿರ್ತಾರೆ. ಆ ಹಾಡು ಕೇಳಿ ಮೋಕ್ಷಿತನಿಗೆ ನಗು ತಡ್ಕೊಳಕ್ಕಾಗಲ್ಲ, ಅಲ್ಲಿ ಕುತ್ಕೊಂಡೇ ನಗ್ತಾ ಇರ್ತಾರೆ. ಕ್ಯಾ ಆವಾಗ ಕ್ಯಾಮ್ರಾನ ಸಡನ್ಲಿ ತ್ರಿವಿಕ್ರ ತ್ರಿವಿಕ್ರಮ್ ಅವ್ರ ಕಡೆ ತಿರುಗಿಸ್ತಾರೆ. ತ್ರಿವಿಕ್ರಮ್ ಅವರು ಅಲ್ಲಿ ಮೋಕ್ಷಿತನ ನೋಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಭವ್ಯಗೌಡ ಅದನ್ನು ಅಬ್ಸರ್ವ್ ಮಾಡಿದಂಥ ಭವ್ಯಗೌಡ ಸಡನ್ಲಿ ಮತ್ತೆ ಬಂದು ತ್ರಿವಿಕ್ರಮ್ ಅವ್ರ ಪಕ್ಕ ಕೂತ್ಕೊಳ್ತಾರೆ. ಅದನ್ನು ಯಾರಾದರೂ ಅಬ್ಸರ್ವ್ ಮಾಡಿದರೆ ನೀವು ನನಗೆ ಹೇಳಿ. ಓಕೆ, ಅದಾದ ನಂತರ ನಮ್ಮ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಡ್ತಾರೆ. ಏನಪ್ಪ ಅಂದರೆ ಎಚ್ಚೆತ್ಕೊಳ್ಳಿ ಅಂತೇಳಿ ಕಾಫಿನ ಅವ್ರ ಮುಖಕ್ಕೆ ಉಗ್ಬಿಟ್ಟು ಎಚ್ಚೆತ್ಕೊಳ್ಳಿ ಅಂತೇಳಿ ಹೇಳ್ಬೇಕು, ಅವ್ರಿಗೆ ಒಂದು ಸಜೆಷನ್ ಮಾಡಬೇಕು. ಫಸ್ಟು ನಮ್ಮ ರಜತ್ ಅವ್ರು ಬರ್ತಾರೆ, ಅದನ್ನು ಗೌತಮಿಗೆ ಹೇಳ್ತಾರೆ, ನೀವು ಎಚ್ಚೆತ್ಕೊಳ್ಳಿ ಅಂದರೆ ನೀವೇನು ಆಯಿತಾ ಒಬ್ರು ನೆರಳಲ್ಲಿ ಇತ್ಕೊಂಡು ಒಬ್ರು ಉಗ್ರಂ ಮಂಜು ಜೊತೆ ಇತ್ಕೊಂಡು ನೀವು ಗೇಮ್ ಆಡ್ಕೊಂಬರ್ತಿದ್ದೀರಾ, ನೀವು ಆನೆಸ್ಟ್ ಆಗಿಲ್ಲ, ನೀವು ಫೇಕ್ ಅನಿಸುತ್ತೆ ನನಗೆ, ಮುಖವಾಡ ಹಾಕೊಂಡು ಗೇಮ್ ಆಡ್ತೀರಾ, ಅದನ್ನು ತೆಗೆದು ನೀವು ಗೇಮ್ ಆಡಿದ್ದೆ ಆಡಿದರೆ ಸೂಪರಾಗಿ ಗೇಮ್ ಆಡ್ತೀರಾ ಅಂತ ಅವ್ರು ಒಳ್ಳೆ ಸಜೆಷನ್ನೇ ಕೊಡ್ತಾರೆ ರಜತ್ ಅವರು. ಅಂದರೆ ಮೊ ಗೌತಮಿಗೆ ಒಳ್ಳೆ ಸಜೆಷನ್ನೇ, ಅಂದರೆ ಇದರಿಂದ ನಿಮಗೆ ಮೈನಸ್ ಆಗೋದು, ಹೊರಗಡೆ ಹೋದ್ಮೇಲೆ ನಿಮಗೆ ಇದು ಮೈನಸ್ ಆಗುತ್ತೆ, ಇದರಿಂದ ದೂರ ಇರಿ ಅನ್ನೋ ರೀತಿ ಹೇಳ್ತಾರೆ. ಅದೇ ರೀತಿ ಗೌತಮಿ ಬಂದು ಉಗ್ರ ಮಂಜುಗೆ ಹೇಳ್ತಾರೆ, ನೀವು ಎಚ್ಚೆತ್ಕೊಳ್ಳಿ, ಯಾಕೆ ನೀವು ಗೌತಮಿಗೋಸ್ಕರ ಗೇಮ್ ಆಡ್ತೀರಾ, ನಿಮಗೋಸ್ಕರ ನೀವು ಗೇಮ್ ಆಡಿ, ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ, ಹಾಗೆ ಹೀಗೆ ಅಂತೇಳಿ ಆಯಿತಾ ಕಾಫಿ ಹರಿಸ್ತಾರೆ. ನಾನು ಇಲ್ಲಿ ಹೇಳೋದು ಗೌತಮಿಗೆ, ಗೌತಮಿ ಇದರಿಂದ ನಿನಗೆ ಮೈನಸ್ ಆಗೋದು ಉಗ್ರ ಮಂಜುಗಿಂತ, ಹಾಗಾಗಿ ನೀನು ದೂರ ದೂರ ಇರಬೇಕು ಬಿಟ್ಟರೆ ಉಗ್ರ ಮಂಜುವಿಂದ. ಉಗ್ರ ಮಂಜು ದೂರ ಇರ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಗೌತಮಿ ನೀನು ಇದರಿಂದ ದೂರ ಇದ್ದರೆ ನಿನಗೆ ಹೊರಗಡೆ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಅದಾದ ನಂತರ ಆಯಿತಾ ನಮ್ಮ ಐಶ್ವರ್ಯ ಮತ್ತು ಚೈತ್ರ ಕುಂದಾಪುರ ಅವ್ರದ್ದು ಅದು ಮುಗಿಯದ ಕಾದಂಬರಿ ಆಗೋಗ್ಬಿಡುತ್ತೆ. ಅಯ್ಯೋ, ಕೊನೆಗೆ ಅವರಿಬ್ಬರು ಫೈಟಿಂಗ್ ಆಡೋದೊಂದು ಕಮ್ಮಿ, ಅಷ್ಟು ಫೈಟಿಂಗಿಗೆ ಬೀಳೋ ರೀತಿ ಇದ್ದರು ಇಬ್ರು, ಆಯಿತಾ. ಫೈಟಿಂಗ್ ಆಡೋದೊಂದು ಕಮ್ಮಿ, ಏನಿಬ್ರು ಕೈ ಕೈ ಮಿಲಾಯಿಸ್ತಾರೇನೋ ಅಂತಕ್ಕಿದ್ರು. ಓಕೆ, ಅದಾದ ನಂತರ ನಮ್ಮ ಮೋಕ್ಷಿತ ಮತ್ತು ತ್ರಿವಿಕ್ರಮು ಅಲ್ಲ, ಮೋಕ್ಷಿತ ಉಗ್ರಂ ಮಂಜು ಅವರಿಗೆ ಕಾಫಿನ ಎರಚ್ತಾರೆ. ಕಾಫಿ ಎರಚಿ ಮೋಕ್ಷಿತ ಹೇಳೋದೇನು ಗೊತ್ತಾ, ಯಾಕೋ ನಾವೊಂದು ತ್ರೀ ಫೋರ್ ವೀಕ್ ಅಂದರೆ ರಾಜ ಯುವರಾಣಿ ಟಾಸ್ಕ್ ಆದ ನಂತರ ಉಗ್ರಂ ಮಂಜು ಎಲ್ಲ ಕಳೆದೋಗಿದ್ದಾರೆ. ನೀವು ಫಸ್ಟ್ ಇದ್ದಂತಹ ಉಗ್ರಂ ಮಂಜು ಈಗಿಲ್ಲ, ತುಂಬ ಬದಲಾಗಿದ್ದಾರೆ, ಗೇಮಲ್ಲಿ ತುಂಬ ಅಡಿಗೆ ಹೋಗಿದ್ದೀರ, ಮತ್ತೆ ಆ ಕಮ್ಬ್ಯಾಕ್ ಮಾಡಬೇಕು, ಮೊದಲಿದ್ದಿದ್ದ ಮಂಜಣ್ಣ ನಾವು ನೋಡಬೇಕು ಅಂತ ಹೇಳ್ತಾರೆ, ಕಾಫಿ ಎರಚಿ ಹೇಳ್ತಾರೆ. ಇಲ್ಲಿ ಮಂಜಣ್ಣ ಮತ್ತು ಗೌತಮಿಯನ್ನು ಮೋಕ್ಷಿತ ನಂಬುತ್ತಾರೆ ಅನ್ನೋದನ್ನು ನನ್ನನ್ನು ಕೇಳಿದ್ರೆ ಖಂಡಿತವಾಗೂ ನಂಬಲ್ಲ. ಅವ್ರು ಏನೇ ಬ್ರೈನ್ ವಾಶ್ ಮಾಡಿದ್ರು ನಂಬಲ್ಲ. ನಾನು ಇದ್ರ ಬಗ್ಗೆ ಖಂಡಿತವಾಗೂ ವಿಡಿಯೋ ಮಾಡ್ತೀನಿ. ಯಾಕೆ ಡೇ ಒನ್ನಿಂದ ತ್ರಿವಿಕ್ರಮ್ ಜೊತೆ ಉಗ್ರಂ ಮಂಜು ಗೌತಮಿ ಮೋಕ್ಷಿತನ ಸೇರಕ್ಕೆ ಬಿಡ್ತಾ ಇಲ್ಲ ಅನ್ನೋಕ್ಕೆ ಬಲವಾದ ಕಾರಣ ಇಷ್ಟೇ, ಹೈಲೈಟ್ ಆಗ್ತಾರೆ ಇಬ್ರು, ಆಯಿತಾ. ಈ ವಿಷಯದಲ್ಲಿ ಆಯಿತಾ, ಇವರಿಬ್ಬರನ್ನು ಜೊತೆಗೆ ಬಿಟ್ಟರೆ ಅದು ನಮಗೆ ಮೈನಸ್ ಆಗುತ್ತೆ ಅಂತನೋ ಏನೋ ಗೊತ್ತಿಲ್ಲ. ಡೇ ಒನ್ನಿಂದ ಉಗ್ರಂ ಮಂಜು ಗೌತಮಿ ಮಾಡ್ತಾ ಇರೋದೇನು ಅಂದರೆ ತ್ರಿವಿಕ್ರಮ್ ಮೋಕ್ಷಿತನ ದೂರ ಮಾಡೋದು ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ ಅವರು. ಓಕೆ, ಅದಾದ ನಂತರ ನಮ್ಮ ತ್ರಿವಿಕ್ರಮ್ ಅವರು ಬರ್ತಾರೆ. ತ್ರಿವಿಕ್ರಮ್ ಅವರು ಮೋಕ್ಷಿತಕ್ಕೆ ಕಾಫಿನ ಮುಖಕ್ಕೆ ಉಗ್ಬಿಟ್ಟು ನಗ್ನಗ್ತಾ ತುಂಬ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ದೂರ ಇರುವ ದುಶ್ಮನನ್ ಬೇಕಾದರೂ ನಂಬಬಹುದು, ಆಯಿತಾ, ಹತ್ರದಲ್ಲಿರೋ ಆಯಿತಾ ಫ್ರೆಂಡನ್ನು ನಂಬಂಗಿಲ್ಲ. ಇದು ನಂಬಂಥ ಮನೆನೂ ಅಲ್ಲ ಇದು ಬಿಗ್ ಬಾಸ್ ಮನೆ. ಟು ಬಿ ಆನೆಸ್ಟ್ ಏನು ಗೊತ್ತಾ, ಬಿಗ್ ಬಾಸ್ ಮನೆ ಅಂದರೆ ತ್ರಿವಿಕ್ರಮ್ ಹೇಳಿದ ಕರೆಕ್ಟು, ಪಕ್ಕದಲ್ಲಿರೋರೇ ನಮ್ಮನ್ನು ನಾಮಿನೇಟ್ ಮಾಡೋದು, ಆಯಿತಾ. ಪಕ್ಕದಲ್ಲಿ ಇರೋರು ಬೇಕಾದ್ರೆ ದೂರದಲ್ಲಿರೋ ದುಶ್ಮನ ನಂಬೋದು, ಪಕ್ಕದಲ್ಲಿರೋ ಫ್ರೆಂಡ್ ನಂಬೋಕ್ಕಾಗಲ್ಲ ಅಂತ ಯಾಕೆ ಹೇಳಿದ್ರು ಅಂದರೆ ತ್ರಿವಿಕ್ರಮ್ ಅವರು ಕಾರಣ ಇಷ್ಟೇ, ಇದು ಬಿಗ್ ನಂಬುವಂಥ ಮನೆ ಅಲ್ಲ ಬಿಗ್ ಬಾಸ್ ಮನೆ. ಅದನ್ನು ತುಂಬ ಸ್ಪಷ್ಟವಾಗಿ ಹೇಳಿದರು ಮೋಕ್ಷಿತನ ಹತ್ರ. ಅದಲ್ಲದೆ ತುಂಬ ಇಂಪ್ಲುಯೆನ್ಸ್ ಆಗಬೇಡಿ, ನಿಮ್ಮ ಆಟ ನೀವು ಆಡಿ, ನಿಮ್ಮ ನೀವು ಸ್ಟ್ರಾಂಗ್ ಎನಫ್, ನಿಮಗೆ ಆ ಪೊಟೆನ್ಷಿಯಲ್ ಇದೆ, ನೀವು ಗೇಮ್ ಆಡಿ, ಎಲ್ಲದನ್ನು ಸುಮ್ಮನೆ ಬ್ಲೈಂಡಾಗಿ ನಂಬಕ್ಕೆ ಹೋಗಬೇಡಿ, ಆಯಿತಾ. ನಿಮ್ಮ ಬಗ್ಗೆ ನಿಮ್ಮ ನಿಮ್ಮ ಬಗ್ಗೆ ಆಯಿತಾ ನೀವು ತಿಳ್ಕೊಂಡು ಗೇಮ್ ಆಡಿ, ನೀವು ಯಾರನ್ನು ನಂಬಬೇಡಿ, ಆಯ್ತು. ಒಬ್ಬ ವೆಲ್ ವಿಷರ್ ಆಗಿ ನೀನು ಏನು ಹೇಳೋಕ್ಕಾಗುತ್ತೆ ಮೋಕ್ಷಿತ? ಅವರು ಅವ್ರ ಹತ್ರ ಸಾವಿರ ವಿಷಯ ಇದೆ ತ್ರಿವಿಕ್ರಮ್ಗೆ ನಿಮ್ಮ ಹತ್ರ ಹೇಳೋಕ್ಕೆ. ಅವ್ರು ಏನು ಅಂದರೆ ಒಂದು ಡಿಗ್ನಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇದೊಂದು ಬಿಗ್ ಬಾಸ್ ಮನೆ, ನಾವು ಯಾವುದನ್ನು ಓಪನ್ ಆಗಿ ಹೇಳ್ಬಾರ್ದು ಅಂತ. ಅದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು, ಆಯಿತಾ. ನೀವು ಅದನ್ನ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಅವ್ರು ಏನು ಹೇಳ್ತಿದ್ದಾರೆ ಅಂತ. ತ್ರಿವಿಕ್ರಮ್ ಅವರು ಅವ್ರ ಡೇ ಒನ್ನಿಂದ ನಿಮ್ಮನ್ನು ಕನ್ವಿನ್ಸ್ ಮಾಡೋಕ್ಕೆ ನಿಮ್ಮ ಹಿಂದೆ ಬರ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ಅವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ಲ ಅಂತಲ್ಲ ತ್ರಿವಿಕ್ರಮ್ಗೆ, ಇಲ್ಲ ಅವರಿಗೆ ಏನು ನಿಮ್ಮ ಬಿಟ್ಟರೆ ಬೇರೆ ಯಾರೂ ಸಿಗಲ್ಲ ಅಂತಲ್ಲ. ಅವ್ರಿಗೇನೋ ನಿಮ್ಮ ಮೇಲೆ ಒಂದು ಕ್ರಶ್ ಇದೆಯೋ, ಒಂದು ಸಾಫ್ಟ್ ಕಾರ್ನರ್ ಇದೆಯೋ, ಹಾಗಾಗಿ ನಿಮ್ಮನ್ನು ಅವರು ಆದಷ್ಟು ಅವ್ರು ನಿಮ್ಮನ್ನು ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ, ಡೇ ಒನ್ನಿಂದ ಪಡ್ತಾನೆ ಇದ್ದಾರೆ. ನಿಮ್ಮನ್ನು ಆದಷ್ಟು ಆಯಿತಾ ಕನ್ವಿನ್ಸ್ ಮಾಡೋಕ್ಕೆ ಅವ್ರು ಟ್ರೈ ಮಾಡ್ತಾನೆ ಇದ್ದಾರೆ. ಅಟ್ಲೀಸ್ಟ್ ಅವ್ರು ಕನ್ವಿನ್ಸ್ ಮಾಡ್ತಿದ್ದಾರೆ, ಅಷ್ಟೆಲ್ಲ ಹೇಳ್ತಿದ್ದಾರೆ ಅಂದರೆ ಅಟ್ಲೀಸ್ಟ್ ಈಗ ನಮ್ಮದ್ರಲ್ಲಿ ಒಂದು ಗಾದೆ ಇದೆ ಆಯಿತಾ, ಬೈತಾ ಹೇಳೋರು ಬದುಕಕ್ಕೆ ಹೇಳ್ತಾರೆ ಅಂತ. ಅದನ್ನ ಒಂದು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ. ಬಟ್ ನಾನು ಅನ್ಕೊಳ್ಳೋ ಪ್ರಕಾರವಾಗಿ ಮೋಕ್ಷಿತಗೆ ಅಷ್ಟು ಬುದ್ಧಿವಂತಿಕೆ ಇದೆ, ಏನೇ ಉಗ್ರಂ ಮಂಜು ಗೌತಮಿ ಜೊತೆ ಇದ್ದರೂ ಕೂಡ ಅವರು ಮೈಂಡಲ್ಲಿ ಏನು ಬರುತ್ತೋ ಅವ್ರು ಅದನ್ನೇ ಮಾಡೋದು. ಹಾಗಾಗಿ ನೋಡೋಣ, ಇನ್ನೊಂದೆರಡು ದಿನ ಗೊತ್ತಾಗುತ್ತೆ ನಮಗೆ ಅಂದ್ಕೊಂಡು. ಆಮೇಲೆ ನಮ್ಮ ಹನುಮಂತು ಮತ್ತು ಯಾರಪ್ಪ ನಮ್ಮ ಧನ್ರಾಜು ಅವರಿಬ್ಬರು ಅವ್ರವ್ರಿಗೆ ಎಚ್ಚೆತ್ಕ ಹನುಮಂತು ಎಚ್ಚೆತ್ಕ ಧನ್ರಾಜ್ ಅಂತೇಳಿ ಅವ್ರವ್ರಿಗೆ ಅವ್ರು ಇದು ಮಾಡ್ಕೊಳ್ತಾರೆ. ಅವ್ರದ್ದೇನು ಅಷ್ಟು ಸೀರಿಯಸ್ ಆಗಿರಲ್ಲ. ಅದಾದ ನಂತರ ಆಯಿತಾ ನಮ್ಮ ಭವ್ಯಗೌಡ ಬಂದುಬಿಟ್ಟು ಐಶ್ವರ್ಯಗೆ ಹೇಳ್ತಾರೆ, ಅಂದರೆ ಮೊದಲಿದ್ದಿದ್ದ ಐಶ್ವರ್ಯ ಎಲ್ಲೋ ಕಾಣಿಯಾಗಿದ್ದಾರೆ, ಮತ್ತೆ ನೀವು ಬನ್ನಿ ಅಂತ. ನಮ್ಮ ಚೈತ್ರ ಕುಂದಾಪುರ ರಿಪೀಟ್ ಮತ್ತೆ ಐಶ್ವರ್ಯಗೆ ಕಾಪಿ ಹೋಗ್ತಾರೆ, ನೀನು ಟಿಶ್ಯೂ ನೀನು ಕಸ ಅಂತೇಳಿ ಮತ್ತೆ ಅಲ್ಲಿ ಸ್ಟಾರ್ಟ್ ಆಯ್ತು. ಅಯ್ಯಯ್ಯೋ ಇವ್ರದ್ದು ಮತ್ತೆ ಸ್ಟಾರ್ಟ್ ಆಯ್ತಪ್ಪ, ನೀನು ಸ್ಟಾರ್ಟ್ ಆಗದ ಬೇಡ ನಿಲ್ಲಿಸಿ ಅನ್ನಂಗೆ ಆಗೋಯ್ತು. ಅದಾದ ನಂತರ ಆಯಿತಾ ಕುತ್ಕೊಂಡು ಯಾರು ಉಗ್ರಂ ಮಂಜು ಮತ್ತು ನ ಗೌತಮಿ ಕುತ್ಕೊಂಡು ಅಲ್ಲಿ ಮೋಕ್ಷಿತ ಕೂಡ ಇರ್ತಾರೆ. ಮೋಕ್ಷಿತಗೆ ಮತ್ತೆ ಬ್ರೈನ್ ವಾಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಉಗ್ರಂ ಮಂಜು ಗೌತಮಿ. ರಜತರ್ ಕಿವಿಲಿ ತ್ರಿವಿಕ್ರಮ್ ಈ ಥರ ಹೋಗತಿ ಹೇಳಿದ ಆಗಿಲ್ಲ ಅಲ್ಲ, ರಜತರ್ ಕಿವಿಗೆ ಹೇಳಿದ್ದು ನಿಮ್ಗೆ ಹೆಂಗೆ ಕೇಳಿಸ್ತು ಉಗ್ರಂ ಮಂಜು ಅವರೇ? ಅಲ್ಲ, ನಿಮ್ಮ ಹತ್ರ ಏನು ಹೇಳಿಲ್ವಲ್ಲ, ರಜತರ್ ಕಿವಿಗೆ ಹೇಳಿದ್ದು ನಿಮಗೆ ಹೆಂಗೆ ಗೊತ್ತಾಯಿತು? ಹ್ಞೂ ಇದು ಇದು ಎಷ್ಟು ಒಬ್ಬ ನಂಜಿದೆ ಉಗ್ರಂ ಮಂಜುಗೆ, ಎಷ್ಟು ಹೊಟ್ಟೆ ಕಿಚ್ಚಿದೆ ತ್ರಿವಿಕ್ರಮ್ ಅವ್ರು ಬಂದಿದ್ದು ಅನ್ನೋದು ಇದರಲ್ಲೇ ಗೊತ್ತಾಗ್ತಲ್ಲ. ಮೋಕ್ಷಿತನ್ನ ತ್ರಿವಿಕ್ರಮ್ ಅವರು ಆಯ್ತಾ ಹೊಗಳಿದ್ರೆ, ತ್ರಿವಿಕ್ರಮ್ ಅವ್ರು ಮಾತಾಡಿದ್ರೆ ನಿನಗೆಲ್ಲಿ ಉರಿಯುತ್ತೆ ಉಗ್ರಂ ಮಂಜು ಅವರೇ? ನೀ ಡೇ ಒನ್ನಿಂದ ಇದನ್ನೇ ಮಾಡ್ತಾ ಇದೆಯಲ್ಲ ಯಾಕೆ? ಅಲ್ಲ, ತ್ರಿವಿಕ್ರಮ್ ಮೋಕ್ಷಿತ ಮಾತನಾಡಿದ್ರೆ ಪ್ರಾಬ್ಲಮ್ ನಿಮ್ಗೇನು ನಿಮ್ಮಿಬ್ಬರಿಗೂ ಇಲ್ಲ. ಇದ್ರ ಇದ್ರ ಖಂಡಿತವಾಗಿ ಇದ್ರ ಬಗ್ಗೆ ಒಂದು ಡೀಟೇಲ್ ನಾನು ಡೇ ಒನ್ನಿಂದ ಕೆಲವರು ವಿಷಯಗಳು ಇಟ್ಕೊಂಡಿದ್ದೀನಿ ಮಾತಾಡಬೇಕು ಅಂತ, ಖಂಡಿತವಾಗೂ ಮಾತಾಡ್ತೀನಿ. ಅದಾದ ನಂತರ ಗ್ರಾಸರಿ ಟಾಸ್ಕ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಗ್ರಾಸರಿ ಟಾಸ್ಕು. ಆ ಗ್ರಾಸರಿ ಟಾಸ್ಕನ್ನು ಚೆನ್ನಾಗಿ ಮಾಡ್ತಾರೆ. ಆದರೂ ಒಂದು ಮೂರು ಬಾಲ್ನ ಏನೋ ಇದಾಗಿ ಹಾಕಿದ್ದಾರೆ ಅಂತೇಳಿ ನಮ್ಮ ಬಿಗ್ ಬಾಸ್ ಮೂರು ಟ್ರೈನ್ ವಾಪಸ್ ತಗೊಳ್ತಾರೆ. ಅದಾದ ನಂತರ ನಮ್ಮ ಭವ್ಯ ಗೌಡ ತ್ರಿವಿಕ್ರಮಿಗೆ ಸ್ವಲ್ಪ ಕ್ಲಾಶ್ ಆಗುತ್ತೆ. ಕ್ಲಾಸ್ ಕ್ಲಾಶ್ ಇಷ್ಟೇ, ಏನು ಗೊತ್ತಾ, ನೀರ್ನಾಗ ಲೋಟದಿಂದ ಬೋಲಿಂದ ಲೋಟಿಗೆ ತುಂಬಿಸ್ಬೇಕು. ಯಾಕೆಂದರೆ ನಿದ್ದೆ ಮಾಡಿ ಯಾರು ಕೋಳಿ ಕೂಗಿಸ್ಕೊಂತಾರೆ ಅವ್ರಿಗೆ ಒಂದು ಇದು ಅಂತೇಳಿ. ಅದಕ್ಕೆ ತ್ರಿವಿಕ್ರಮ್ ಅವರು ನೀನು ಬೇಕು ಅಂದಾಗೆಲ್ಲ ಚೇಂಜ್ ಮಾಡೋದಲ್ಲ, ಆಗಲ್ಲ ಈಗಲ್ಲ ಅಂತ ಕೂಗಾಡ್ತಾರೆ. ಭವ್ಯಗೌಡನು ಹಂಗಲ್ಲ ಹಿಂಗಲ್ಲ ಗೊತ್ತಲ್ವಾ, ಭವ್ಯಗೌಡ ತ್ರಿವಿಕ್ರಮ್ ಅವರು ಇಬ್ಬರು ಫ್ರೆಂಡ್ಸು, ಅದನ್ನೇನು ತುಂಬ ಸೀರಿಯಸ್ ಆಗಿ ತಗೋಬೇಕಾಗಿಲ್ಲ. ಭವ್ಯಗೌಡ ಅಂದರೆ ಕ್ಯಾಪ್ಟನ್ ಆಗಿದ್ದಾರೆ, ಕ್ಯಾಪ್ಟನ್ ಚೆನ್ನಾಗಿ ನಿಭಾಯಿಸ್ಬೇಕು ಅನ್ನೋದು ಅಷ್ಟೇ ಭವ್ಯಗೌಡನ್ ಬಿಟ್ಟರೆ ಬೇರೆ ಏನೂ ಅಜೆಂಡಾ ಇರಲ್ಲ. ಇವತ್ತಿನ ಎಪಿಸೋಡು ಇಷ್ಟೇ. ಆಮೇಲೆ ರಜತ್ ಮತ್ತು ನಮ್ಮ ಚೈತ್ರ ಕುಂದಾಪುರ ಅವ್ರ ಒಂದು ಸೀನ್ ಭಾರಿ ಚೆನ್ನಾಗಿರುತ್ತೆ. ನೀವು ಹನುಮಂತನ ಲುಂಗಿನ ಯಾಕೆ ಡೋರ್ ಓಪನ್ ಮಾಡ್ಕೊಂಡು ತೊಳಿತಾ ಇದ್ರಿ, ಓ ಕ್ಯಾಮ್ರಾ ಕ್ಯಾಪ್ಚರ್ ಆಗಲಿ ಅಂತ ಹಾಂ ಮಾತಾಡಿದ್ದೆಲ್ಲ ಕಂಟೆಂಟ್. ರಜತ್ ಅವ್ರದ್ದು ಕೆಲವೊಂದು ಕಾಮಿಡಿ ಪಂಚ್ ಲೈನ್ ಇದಾವಲ್ಲ, ಸೂಪರು, ನೆಕ್ಸ್ಟ್ ಲೆವೆಲ್ಲು. ಇವತ್ತಿನ ರಿವ್ಯೂ ಇಷ್ಟೇ. ಈ ಒಂದು ಎಪಿಸೋಡಲ್ಲಿ ಹೈಲೈಟಾಗಿ ಹೇಳಬೇಕು ಅಂದರೆ ತ್ರಿವಿಕ್ರಮ್ ಅವರು ಮೋಕ್ಷಿತನಿಗೆ ಬುದ್ಧಿ ಹೇಳಿದ್ದು ಸರಿ ಇದೆ ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ. ಅದಲ್ಲದೆ ತ್ರಿವಿಕ್ರಮ್ ಬಂದಿದ್ದು ಉಗ್ರ ಮಂಜು ಗೌತಮಿಗೆ ಇಷ್ಟ ಆಗಲಿಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.